ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ news 43 india ತಂಡ ಭೇಟಿ ಮಾಡಿದೆ. news 43 india ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯ ವಿಷಯದಲ್ಲಿ. ಇವತ್ತು news 43 india ತಂಡ ಹತ್ತಿಮತ್ತೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಭೇಟಿ ಮಾಡಿದೆ. ಜಿಲ್ಲಾ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಶಿವರಾಜ್ ಹನುಮಂತಪ್ಪ ಅಮರಾಪುರ್ ಅವರು ಇಂದು news 43 ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿದ್ದಾರೆ. ಇವರು ಮುಂಬರುವಂತಹ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯ ಕಾರಟಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಬದಲಾವಣೆಯ ಹಾದಿಯ ಕಡೆ ನನ್ನ ನಡೆ, ಬದಲಾವಣೆ ಕಡೆ ನನ್ನ ನಡೆ, ಕಾಂಗ್ರೆಸ್ ಪಕ್ಷದ ಹಿತ ಕಡೆ ಅಂತ ಹೇಳುವಂತ ಒಂದು ಅಜೆಂಡಾ ಮೇರೆಗೆ ಕಾರಟಗಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಲಿಕ್ಕೆ ಹೊಂಟಿರ್ತಕ್ಕಂಥ ಶಿವರಾಜ್ ಅಮರಾಪುರ್ ಅವರು. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಶಿವರಾಜ್ ಅಮರಾಪುರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
news 43 ಇಂಡಿಯಾಗೆ ತಡರಾತ್ರಿ ಆದರೂ ಕೂಡ ಈ ಒಂದು ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ. ಮೊಟ್ಟ ಮೊದಲನೇದಾಗಿ ನಾನು ZP ವಿಷಯಗಳನ್ನು ಮಾತನಾಡೋಕ್ಕಿಂತ ಮುಂಚೆ ಈ ರಾಜಕಾರಣಕ್ಕೆ ಒಂದು ಸಣ್ಣ ವಯಸ್ಸಿನಲ್ಲಿ ಹೇಗೆ ಎಂಟ್ರಿ ಕೊಟ್ರಿ ಸರ್ ನೀವು? ಜಿಲ್ಲಾ ಪಂಚಾಯತ್ ಸದಸ್ಯರಾಗಲಿಕ್ಕೆ ಏನೆಲ್ಲ ಕೆಲಸಗಳನ್ನು ಮಾಡುತ್ತಾ ಇಲ್ಲಿವರೆಗೆ ನಿಮ್ಮ ಹೋರಾಟಗಳನ್ನು ಎಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ರಿ?
ಇದು ನನ್ನ ಸ್ಟೂಡೆಂಟ್ ಇದ್ದಾಗ ನನ್ನ ಕಾಲೇಜ್ ಲೈಫಿಂದ ನಾನು ಬಂದಿರೋದು ಅಂತ ಲೀಡರ್ಶಿಪ್ ಕ್ವಾಲಿಟಿ.
ಹ್ಮ್
ಯಾಕಂದರೆ ನಾವು ಕಾಲೇಜ್ ಒಳಗೆ ಕ್ಯಾಪ್ಟನ್ ಆಗ್ಬೇಕು ಅನ್ನೋದು, ಸ್ಪೋರ್ಟ್ಸ್ ಕ್ಯಾಪ್ಟನ್ ಆಗ್ಬೇಕು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಕೂಡ ಒಬ್ಬ ಯೂನಿವರ್ಸಿಟಿ ಕ್ಯಾಪ್ಟನ್ ಆಗಿ, ಕರ್ನಾಟಕ ಯೂನಿವರ್ಸಿಟಿ ಕ್ಯಾಪ್ಟನ್ ಆಗಿ, ಅದೇ ರೀತಿ ಭಾಳ ಕಡೆ ಸ್ಪರ್ಧೆ ಮಾಡ್ಕೊಂಡು ಬಂದಂಥ ವ್ಯಕ್ತಿ ನಾನು.
ಹ್ಮ್
ಅದರ ಸಂಬಂಧ ನನಗೆ ಈ ಒಂದು ಸ್ಪೋರ್ಟ್ಸ್ ಆಯಿತು, ಆಮೇಲೆ ಪೊಲಿಟಿಕ್ಸ್ ಆಯಿತು, ಇದ್ರೊಳಗೆ ಭಾಳ ಆಸಕ್ತಿ.
ಹ್ಮ್
ಸೊ ಅದರಿಂದ ನಾನು ಈ ಪೊಲಿಟಿಕ್ಸ್ ಹಾದಿಗೆ ಬಂದಿರೋದು.
ಸರಿ ಸರ್, ಹತ್ತಿಮತ್ತೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ತಾವು ಸ್ಪರ್ಧೆ ಮಾಡಿದ್ರಿ, ಕಾಂಗ್ರೆಸ್ ಪಕ್ಷದ ವಿಜಯೋತ್ಸವ ಪತಾಕಿಯನ್ನು ಹಾರಿಸಿದ್ರಿ ಮತ್ತು ಈ ಪತಾಕಿ ಹಾರಿಸ್ಲಿಕ್ಕೆ ಎಷ್ಟು ಹೋರಾಟಗಳನ್ನು ಮಾಡಿದ್ರಿ?
ಅಮ್ಮಾಯವರು ಕ್ಯಾಂಡಿಡೇಟ್ ಅಂತಂದ್ರಿ, ಸೊ ಅದ್ರ ಪ್ರಕಾರ ಹೇಳ್ತಿದ್ದೆ ನಾನು. ನನಗೆ ಅಲ್ಲೇನು ಅವ್ರದ್ದು ನನಗೆ ಪೈಪೋಟಿ ಆಗಲಿಲ್ಲ. ನನಗೆ ಒಂದು 4900 ಚಿಲ್ಲರಿಂದ ನಾ ಗೆದ್ದಿರೋದು,
4900 ಚಿಲ್ಲರೆ ಮತಗಳಿಂದ
ಲೀಡಿಂದ ನಾ ಗೆದ್ದಿರೋದು. ಈ ಹಾವೇರಿ ಜಿಲ್ಲಾಕ್ಕೆ ಸೆಕೆಂಡ್ ಹೈಯೆಸ್ಟ್ ನಾನೇ.
ಸೆಕೆಂಡ್ ಲೀಡಿಂಗ್, ಸೆಕೆಂಡ್ ಹೈಯೆಸ್ಟ್ ಲೀಡ್ ನಲ್ಲಿ ತಾವು ಆಯ್ಕೆ ಆದ್ರಿ.
ಹೌದೌದು ಹೌದು ಹೌದು. ಅದು ಸಣ್ಣ ವಯಸ್ಸಲ್ಲಿ, ಅವಾಗ 26 ವಯಸ್ಸು ಇರ್ಬೇಕು ನನಗೆ.
ಹ್ಮ್ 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 2016ರಲ್ಲಿ ಆಗಿರ್ತಕ್ಕಂಥ ಚುನಾವಣೆ.
26 ವಯಸ್ಸಲ್ಲಿ. ಹೌದೌದು ಹೌದೌದು, 26 ವಯಸ್ಸು ನನಗೆ. ನಾವು 26 27 ವಯಸ್ಸು ರನ್ನಿಂಗು. ನಾನು ಅವಾಗ ZP member ಆಗಿದ್ದೆ.
ಅತಿ ಚಿಕ್ಕ ವಯಸ್ಸಿನಲ್ಲೇ ತಾವು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ರಿ.
ಹೌದು ಹೌದು.
ಓಕೆ ಸರ್, ತಾವು ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಂತರ ಪ್ರಚಾರಕ್ಕೆ ಹೋಗ್ತಾ ಇದ್ರಿ, ಪ್ರಚಾರದಲ್ಲಿ ಭೇಟಿ ಮಾಡಿದ್ರಿ, ಅಲ್ಲಿ ಬಂದಿರತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸ್ಬೇಕಂತ ಯಾವ ರೀತಿ ಚಿಂತನೆ ಮಾಡ್ತಾ ಇದ್ರಿ, ಯಾವ ರೀತಿ ಬ್ಲೂ ಪ್ರಿಂಟ್ ಇಟ್ಕೊಂಡಿದ್ರಿ ನೀವು?
ಹಾಂ ಹಾಂ.
ನಾವು ಎಲ್ಲ ಥರದ ಈಗ ಜನರ ಮಧ್ಯೆ ಹೋದಾಗ ಜನರ ಸಮಸ್ಯೆಗಳನ್ನ ನಾವು ತಿಳ್ಕೊಂಡ್ವಿ, ಏನೇನು ಅದಾವು ಏನೇನಿಲ್ಲ. ಅವರು ಎಲ್ಲರೂ ಜನರ ಅವ್ರ ಮೂಲಭೂತ ಸೌಕರ್ಯಗಳನ್ನ ಮೊದ್ಲಕ್ಕೆ ಅವ್ರು ಹೇಳಿದರು. ನಮ್ಗೆ ರೋಡು, ನಮ್ಗೆ ನೀರಿನ ಸಮಸ್ಯೆ, ನಮ್ಗೆ ಅಲ್ಲಿ ಆ ಬೋರ್ನ ನಮ್ಗೆ ನೀರಿಲ್ಲ, ಅವನ್ನೆಲ್ಲ ಕೂಡ ನಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಅವ್ನ ಕೆಲಸ ಮಾಡಿದ್ದು ಆಗಿದ್ದೆ, ಅವ್ನು ಸಂಪೂರ್ಣವಾಗಿ ನಾವು ಕೆಲಸ ಮಾಡಿಕೊಟ್ಟಿದ್ದೇವೆ.
ಸರಿ, ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ತಾವು ಬ್ಲೂ ಪ್ರಿಂಟ್ ಕಟ್ಕೊಂಡಿದ್ರಿ, ನಂದೇ ಆಗಿರತಕ್ಕಂಥ ಕನಸಿನಲ್ಲಿ ನನ್ನ ಹತ್ತಿಮತ್ತೂರು ಕ್ಷೇತ್ರ ಬದಲಾವಣೆ ಮಾಡ್ಬೇಕಂತೇಳಿ. ಮೊಟ್ಟ ಮೊದಲಿಗೆ ನಿಮ್ಮ ಚುನಾವಣಾ ರಿಸಲ್ಟ್ ನಂತರ ಬಾಡಿ ಫೈನಲ್ ಆದ ನಂತರ ಮೊದಲಿಗೆ ನೀವು ಧ್ವನಿ ಎತ್ತಿದ್ದು ಆ ಸಭೆಯಲ್ಲಿ ಯಾವ ಅಭಿವೃದ್ಧಿ ಬಗ್ಗೆ ಸರ್?
ಶೈಕ್ಷಣಿಕ ಬಗ್ಗೆ ಹೌದು, ಮೊದಲನೇದಾಗಿ ನನ್ನ ಕ್ಷೇತ್ರದ ಶಿಕ್ಷಣದ ಬಗ್ಗೆ ಭಾಳ ಕಾಳಜಿಯನ್ನು ತಗೊಂಡೆ ಇವತ್ತು.
ನಿಮ್ಮ ಕ್ಷೇತ್ರದಲ್ಲಿ? ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಕೂಡ ಆಮೇಲೆ ಸ್ಟ್ಯಾಂಡಿಂಗ್ ಪ್ರೆಸಿಡೆಂಟು ಆದೆ ನಾನು.
ಹ್ಮ್ ಹ್ಮ್ ಸ್ಟ್ಯಾಂಡಿಂಗ್ ಕಮಿಟಿ.
ಹೌದು, ಸ್ಟ್ಯಾಂಡಿಂಗ್ ಕಮಿಟಿ ಪ್ರೆಸಿಡೆಂಟು ಆದೆ, ಪ್ರೆಸಿಡೆಂಟಿಗೂ ಆಸ್ಪಿರೆಂಟ್ ಆಗಿಯೂ ಇದ್ದೆ.
ಹ್ಮ್
ಸೊ ಕೊನೆ ಕಾಲದಲ್ಲಿ ಸೀನಿಯರಿಟಿ ಮ್ಯಾಗೆ ನಮ್ಮ ಪಾರ್ಟಿದವರು ಇನ್ನೊಬ್ರನ್ನ ಮಾಡಿದರು.
ಹ್ಮ್ ಹ್ಮ್ ಸರಿ, ತಾವು ಸದಸ್ಯರವಾಗಿದ್ದಿರ್ತಕ್ಕ ಸಂದರ್ಭದಲ್ಲಿ ನಿಮ್ ಸರ್ಕಾರ ಆಗಿತ್ತು 2013ರಿಂದ 18ರವರೆಗೆ ಬಂದಿರತಕ್ಕಂಥ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಇತ್ತು.
ಹೌದು, 16 ಹೌದು ಹೌದು
ನಿಮ್ಮ ಆ ಸರ್ಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಕ್ಷೇತ್ರದ ಬಗ್ಗೆ ಅವಾಗ ಈ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಶಾಸಕರು ಕೂಡ ಇರ್ಲಿಲ್ಲ, ತಾವು ಏನೋ ಫೈಟ್ ಮಾಡಿದ್ರೆ ನಿಮಗೆ ಗೆಲ್ಲಿಕ್ಕೆ ಆಗ್ತಾ ಇರ್ಲಿಲ್ಲ.
ಹಾಂ ಹೌದು ಹೌದು.
ಆದ್ರೆ ನಿಮ್ಮ ಕ್ಷೇತ್ರ ಡೆವಲಪ್ಮೆಂಟ್ಗೆ ಏನು ಪಾತ್ರಗಳನ್ನು ವಹಿಸಿದ್ರಿ, ಯಾವ್ಯಾವ ಅನುದಾನ ತರುವುದರಲ್ಲಿ ಕೇಂದ್ರ ರಾಜ್ಯದ ಸರ್ಕಾರದಿಂದ ಯಶಸ್ವಿ ಆದ್ರಿ ನೀವು?
ಇಲ್ಲ ನೋಡ್ರಿ, ಪ್ರತಿಯೊಂದು ಜಿಲ್ಲಾ ಪಂಚಾಯತಿಯಲ್ಲಿ ಅನುದಾನಗಳು ಬಂದಿರ್ತವೆ, ಪ್ರತಿ ವರ್ಷವೂ ಕೂಡ ನಮ್ಮ ಅಮೆಂಡ್ಮೆಂಟಲ್ಲಿ ಬಂದಿರ್ತವೆ. ಅದೇ ರೀತಿ ಇವತ್ತು ನಾವು ಅಡಿಷ್ನಲ್ ಆಗಿ ರೋಡ್ಸು ಈ ಬೇರೆ ಹಳ್ಳಿಯಿಂದ ಈಗ ಹೊಲದಾರಿ ಅಂತ ಹೇಳಿ ಬರ್ತವೆ, ನಮ್ಮ ಹೊಲ ನಮ್ಮ ದಾರಿ, ಆ ಹೊಲದಾರಿಗಳನ್ನ ನಾವು ಎಲ್ಲೆಲ್ಲಿ ಸೂಕ್ತ ಐತಿ ಅಲ್ಲಿ ಅದನ್ನು ನೋಡಿಕೊಂಡು ಅಲ್ಲಿ ಪ್ರಾಬ್ಲಮೆಟಿಕ್ ಇದ್ದಲ್ಲಿ ಅದನ್ನು ಇಮಿಡಿಯೇಟ್ಲಿ ನಾವು ಸರ್ಕಾರಕ್ಕೆ ಹೋಗಿ ಅದ್ರ ಸಂಬಂಧಪಟ್ಟದ ಮಿನಿಸ್ಟ್ರ್ ನಮ್ಮ HK ಪಾಟೀಲ್ರವ್ರಿಗೆ ಭೇಟಿಯಾಗಿ ಅದನ್ನು
ನಮ್ಮ ಹೊಲ ನಮ್ಮ ದಾರಿ. ಅವಾಗ ಗ್ರಾಮ ಪಂಚಾಯತ್ ಸರಬರಾಜು ಸಚಿವರಿದ್ರು, ಗ್ರಾಮೀಣ ಅಭಿವೃದ್ಧಿ ಸಚಿವರಿದ್ರು.
ಇದ್ದರು, ಹೌದು, ಅವ್ರಿಗೆ ಭೇಟಿಯಾಗಿ ಸಂಬಂಧಪಟ್ಟಂಥ ಎಲ್ಲ ಕೆಲಸಗಳು ನಾವು ಮಾಡ್ಕೊಂಡಿದ್ದೀವಿ.
ಸರಿ, ಅವಾಗ ಗಂಗಾ ಕಲ್ಯಾಣಿ ಅನ್ನುವಂಥ ಯೋಜನೆಗಳನ್ನು ಬರ್ತಿದ್ವು.
ಹೌದು.
ಅದು ಎಷ್ಟು ಜನರ ರೈತರಿಗೆ ಮತ್ತು ಎಷ್ಟು ಹೆಕ್ಟೇರ್ ಇದ್ದಂತವರಿಗೆ ತಲುಪ್ತಿತ್ತು? ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಜನರಿಗೆ ತಲುಪಿಸಿದೆ ಸರ್ ನೀವು?
ಈಗ ಗಂಗಾ ಕಲ್ಯಾಣ ಅದು 4 ಎಕರೆ ಒಳಗಿರೋರು ಅಂತ ರೈತರಿಗೆ, ಬಡ ಕುಟುಂಬದವರಿಗೆ, ಸಣ್ಣ ಹಿಡುವಳಿದಾರರಿಗೆ ಇತ್ತು.
ಎಸ್ ಎಸ್
ಸೊ ಅದ್ರ ಸಂಬಂಧ ಎಲ್ಲರೂ ಕೂಡ ಅರ್ಜಿ ಹಾಕ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಗೈಡ್ಲೈನ್ಸ್ ಪ್ರಕಾರ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಯಾರು ಆ
ಹ್ಮ್
ಫಲಾನುಭವಿಗಳು ಅದ್ರೊಳಗೆ ಇರ್ತಾರೆ, 4 ಎಕರೆ ಒಳಗೆ ಇರ್ತಾರೆ, ಅವ್ರಿಗೆ ಸಿಕ್ಕೈತಿ ಒಳ್ಳೇದು.
ಸರಿ ಸರಿ ಸರ್, ಈಗ ನಿಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಶ್ರಯ ಪ್ಲಾಟ್ಗಳನ್ನು ಬರೋದಿಲ್ಲ, ನೀವು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತವೆ.
ಹೌದು
ಅಂತ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದಿರತಕ್ಕಂಥ ಈ ಆಶ್ರಯ ಪ್ಲಾಟ್ಗಳನ್ನು ಯಾವ ಜನರಿಗೆ ನಿಮ್ಮ ಕ್ಷೇತ್ರದಲ್ಲಿ ಇದ್ದತಕ್ಕಂಥಷ್ಟು ಬಡ ಜನ ಇರ್ತಾರೆ, ಅವರಿಗೆ ಆರ್ಥಿಕ ಪರಿಸ್ಥಿತಿ ಫುಲ್ ಪೂರ್ತಿ ಜೀರೋ ಇರ್ತಾರೆ. ಪಂಚಾಯತಿಯಿಂದ ಸಲಹೆ ಸೂಚನೆ ಕೊಟ್ಟು ತಾವು ಒಂದು ಸದಸ್ಯ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಒಂದು ಆ ಆಶ್ರಯ ಪ್ಲಾಟ್ ಕಮಿಟಿದಲ್ಲಿ ಮತ್ತು ಅವರಿಗೆ ಒಂದು ಸೂಕ್ತವಾಗಿ ನ್ಯಾಯ ಕೊಡಿಸೋದ್ರಲ್ಲಿ ಎಷ್ಟು ಪಾತ್ರ ವಹಿಸಿದ್ರಿ?
ನೋಡಿ, ಪ್ರತಿಯೊಂದು ಗ್ರಾಮ ಸಭೆ ಕರಿತಿದ್ರು. ನನ್ನಲ್ಲಿ 6 ಪಂಚಾಯತಿ ಬರ್ತಿದ್ವು ನನ್ನ ಹತ್ತಿಮತ್ತೂರು ಕ್ಷೇತ್ರಕ್ಕೆ.
ಎಸ್.
ಆ ಪಂಚಾಯತಿ ಒಂದು ಗ್ರಾಮ ಸಭೆಗೆ ನಾನು ಮೀಟಿಂಗಿಗೆ ಹೋಗೋತಿದ್ನಿ, ನಮಗೂ ಬರ್ತಿದ್ವು. ಅಲ್ಲಿ ಹೋಗಿ ಯಾವ ಲಿಸ್ಟ್ ಪ್ರಕಾರ ಎಷ್ಟು ಬಡ ಜನ ಅದಾರ, ಅದ್ರಾಗ ಯಾರಿಗೆ ಇನ್ನೂವರೆಗೂ ಮನೆ ಸಿಕ್ಕಿಲ್ಲ, ಆಮೇಲೆ ಈಗ ಹಿಂದಾಗಲೇ ಅದು ಒಂದು ರೂಲ್ಸ್ ಐತಿ, ಗೈಡ್ಲೈನ್ಸ್ ಐತಿ. 2011 11 ವರ್ಷ ಮಟ್ಟ ಒಂದು ಫಲಾನುಭವಿ ತೊಗೊಂಡ್ರೆ ಮತ್ತೊಂದು 11 ವರ್ಷ ಮಟ್ಟ ಅವ್ರಿಗೆ ಮನೆ ಸಿಗೋದಿಲ್ಲ, ಬರೋಲ್ಲ.
ಮನೆ ಕೊಡೋಕೆ ಬರೋದಿಲ್ಲ.
ಅದ್ರ ಪ್ರಕಾರ ಅದನ್ನೇನು ಗೈಡ್ಲೈನ್ಸ್ ಪ್ರಕಾರ ನಾವು ಯಾರು ಅರ್ಹ ಅದಾರ ಅಂಥವ್ರಿಗೆ ಮನೆ ಕೊಡಿಸೋಲ್ಲಿ ನಾವು.
ಸರಿ ಸರ್, ನಿಮ್ಮ ಹತ್ತಿಮತ್ತೂರು ಕ್ಷೇತ್ರದಲ್ಲಿ ತಾವು ಈ CC ರಸ್ತೆಗಳನ್ನು ಬರ್ತವೆ, ಅಲ್ಲಿಂದ CC ಚರಂಡಿಗಳನ್ನು ಅಂತ ಬರ್ತವೆ.
ಹ್ಞೂ
ಇವು ಈ ಯಾವ್ಯಾವ ಭಾಗಗಳಿಗೆ, ಯಾವ್ಯಾವ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಯಾವ್ಯಾವ ವಿಲೇಜ್ಗಳಿಗೆ ತಲುಪಿಸುವಂತ ಕೆಲಸ ಮಾಡಿದ್ರಿ ನಿಮ್ಮ 5 ವರ್ಷ ಕಾಲದಲ್ಲಿ, 2016ರಿಂದ 2021ರವರೆಗೆ?
ನೋಡ್ರಿ, ಇವತ್ತು ಪ್ರತಿಯೊಂದು ಇಲಾಖೆದಾಗೂ ಅವತ್ತಿನ ಟೈಮ್ನಾಗ ಅನುದಾನ ಇತ್ತು. ಈಗ SCP TSP ತೊಗೊಳ್ಳಿ, ಮೈನಾರಿಟಿ ತೊಗೊಳ್ಳಿ, ಇವೆಲ್ಲ ಕೂಡ ಅವತ್ತಿನ ದಿವಸ ನಾವೆಲ್ಲ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ದೇವೆ.
ಹೌದು.
ಸುವರ್ಣ ಗ್ರಾಮ ಅಂತೇಳಿ ಬರ್ತಿತ್ತು. ಸುವರ್ಣ ಗ್ರಾಮದಲ್ಲಿ ಕೂಡ CC ರಸ್ತೆ, ಗಟರು, ಆಮೇಲೆ ಅಲ್ಲಿರುವಂಥ ಗುಡಿ, ಒಂದು ಗ್ರಾಮಕ್ಕೆ ಏನು ಸಂಬಂಧಪಟ್ಟಂಥ ಕೆಲಸಗಳು ಎಲ್ಲವೂ ಕೂಡ ನಾವು ಮಾಡಿದ್ದೇವೆ ಆ ಕ್ಷೇತ್ರದಾಗ.
ಸರಿ, ಇವು ಸ್ಮಾರ್ಟ್ ಕ್ಲಾಸ್ ಅಂತೇಳಿ ಬರ್ತಿತ್ತು, ಇವು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಅನುದಾನದಲ್ಲಿ ಬರ್ತಿತ್ತು.
ಹೌದು.
ಎಷ್ಟು ಸ್ಕೂಲ್ಗಳಿಗೆ, ಎಷ್ಟು ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ಸ್ಮಾರ್ಟ್ ಕ್ಲಾಸ್ಗಳನ್ನು ತಲುಪಿಸುವಂತ ಕೆಲಸಗಳನ್ನು ತಮ್ಮ ಅನುದಾನದಲ್ಲಿ, ZP ಅನುದಾನದಲ್ಲಿ ಹತ್ತಿಮತ್ತೂರಿಗೆ ಕ್ಷೇತ್ರ ಒಂದು 6 ಪಂಚಾಯತಿಗಳನ್ನು ಬರ್ತಾವೆ ಅಂತ ತಾವು ಹೇಳಿದ್ರಿ. ಎಷ್ಟು ಸ್ಕೂಲ್ಗಳಿಗೆ ತಾವು ಸ್ಮಾರ್ಟ್ ಕ್ಲಾಸ್ಗಳನ್ನು ತಲುಪಿಸಿದ್ರಿ?
ಈಗ ನೋಡ್ರಿ, ನಮ್ಮಲ್ಲಿ ಹೈಸ್ಕೂಲ್ ಬರುವಂಥ ಸ್ಕೂಲ್ಗಳು ಇದ್ದವು. ಸೊ ಈಗ ನಾವು ಮೇಜರಾಗಿ 10th SLC ವಿದ್ಯಾರ್ಥಿಗಳಿಗೆ ಅವರು ಒಳ್ಳೇದಾಗಲಿ ಅನ್ನೋ ಕಾರಣ ಸಂಬಂಧ ಎಲ್ಲೆಲ್ಲಿ ಹೈಸ್ಕೂಲ್ ಇದ್ವಲ್ಲ ಅಲ್ಲಿ ಈ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆಯನ್ನು ಮಾಡಿಕೊಟ್ವಿ.
ಸರಿ, ಈಗ ಅಂಗನವಾಡಿ ವ್ಯವಸ್ಥೆಗಳನ್ನು ಬರ್ತವೆ. ಈ ಅತಿ ಹೆಚ್ಚು ಶಿಕ್ಷಣ ಮೊದಲನೇ ಪಾಠಶಾಲೆ ಅಂದ್ರೆ ಅದು ನಮ್ಮ ಅಂಗನವಾಡಿ.
ಹೌದು
ಅಂಗನವಾಡಿ ಶ್ರೀಮಂತರು LKG UKG ಹೋಗ್ಬೋದು, ಆದ್ರೆ ನಮಗೆ ನರ್ಸರಿ ಅದು ಕೂಡ ಅವ್ರು ಹೋಗ್ಬೋದು. ನಮ್ಮಂತ ಬಡವರಿಗೆ ಬರಬೇಕಾಗಿದ್ದು ಅಂಗನವಾಡಿ. ಈ ಎಷ್ಟು ಅಂಗನವಾಡಿ ನಿರ್ಮಾಣಗಳನ್ನು ತಾವು ಮಾಡಿದ್ರಿ ಸರ್ ನಿಮ್ಮ ಹತ್ತಿಮತ್ತೂರು ZP ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಗ್ರಾಮಕ್ಕೆ?
ನೋಡ್ರಿ, ಹೆಚ್ಚಾನೆಚ್ಚು ಅಂಗನವಾಡಿಗಳನ್ನ ಆ ಟೈಮ್ನಾಗ ನಾವು ಮಾಡಿದ್ವಿ. ಅದ್ರೊಳಗೆ ಇನ್ನೊಂದು ನಿಮ್ಗೆ ವಿಶೇಷವಾದಂತ ಹೇಳ್ಬೇಕಂದ್ರೆ, ಸ್ವಂತ ಇವತ್ತು ಇಚ್ಚಂಗಿ ಗ್ರಾಮ ನಂದು ಊರು ಇಚ್ಚಂಗಿ ಗ್ರಾಮ, ನನ್ನ ಕ್ಷೇತ್ರ ಹತ್ತಿಮತ್ತೂರು. ಆ ಇಚ್ಚಂಗಿ ಗ್ರಾಮದ
ಇದು ಯಾವ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ ಸರ್? ಅದು ಯಾವ ಗ್ರಾಮ ಪಂಚಾಯತಿ?
ಇಚ್ಚಂಗಿನೇ ಬರ್ತೈತಿ ಪಂಚಾಯತಿ.
ಎಚ್ಚಂಗಿ ಗ್ರಾಮ ಪಂಚಾಯತಿ.
ಹಾಂ, ಇಚ್ಚಂಗಿ ಗ್ರಾಮ ಪಂಚಾಯತಿಯಲ್ಲೇ ಬರ್ತೈತಿ ಸರ್.
ಹತ್ತಿಮತ್ತೂರಿಗೆ ಅದು ಎಷ್ಟು ಕಿಲೋಮೀಟರ್ ಡಿಫ್ರೆನ್ಸ್ ನಲ್ಲಿ ಇದೆ?
ಅದು ಒಂದು 11 ಕಿಲೋಮೀಟರ್ ಆಗುತ್ತೆ.
11 ಕಿಲೋಮೀಟರ್ ಡಿಫ್ರೆನ್ಸ್ ಅಲ್ಲಿ.
11 ಕಿಲೋಮೀಟರ್ ಆಗುತ್ತೆ.
ತಾಲೂಕುದಿಂದ, ತಾಲೂಕು ವಾರದಿಂದ ಜಿಲ್ಲಾ ವಾರದಿಂದ ಎಷ್ಟು ಡಿಫ್ರೆನ್ಸ್ ದಲ್ಲಿ ಆಗುತ್ತೆ?
ತಾಲೂಕಿಗೆ ಈಗ ನಮ್ದು ಹೆಂಗಿದೆ ಅಂದ್ರೆ, ತಾಲೂಕು ಬಂದ್ಬಿಟ್ಟು ಸವಣೂರು ಬರುತ್ತೆ.
ಸವಣೂರು ತಾಲೂಕು ಬರುತ್ತೆ.
ಅದ್ರ ಜಿಲ್ಲಾ ನಮ್ದು ಹಾವೇರಿ, ಬಟ್ ವಿಧಾನಸಭಾ ಕ್ಷೇತ್ರ ಹಾವೇರಿ, ಬಟ್ ತಾಲೂಕು ಸವಣೂರು.
ಹಾವೇರಿ, ಸವಣೂರು.
ಸೊ ಏನಾಗುತ್ತೆ, ಯಾಕೆ ಈ ವಿಷಯ ಚರ್ಚೆ ಮಾಡಿದ್ನಂದ್ರೆ, ನೀವು ಅಂಗನವಾಡಿ ಬಗ್ಗೆ ಕೇಳಿದ್ರಲ್ಲ, ಆ ಅಂಗನವಾಡಿಗೆ ಇವತ್ತು ಏನಾಯ್ತಂದ್ರೆ, ಇಚ್ಚಂಗಿ ಗ್ರಾಮದಾಗ ಒಂದು ಅಂಗನವಾಡಿ ಬೇಕಾಗಿತ್ತು, ಭಾಳ ನೆಸೆಸಿಟಿ ಇತ್ತು.
ಇದ್ರ ಇದು ಉಲ್ಟಾ ಪುಲ್ಟಾ ಆಗಿದೆ. ಹೌದು. ಎಸ್ ಎಸ್ ಹೌದು.
ಅಲ್ಲಿ SC ST ಜನ, ಆಮೇಲೆ ಇತರೆ ಜನ ಎಲ್ಲ ಕೂಡ ಹೈಯೆಸ್ಟ್ SC ST ಜನ, SC ಜನ ಆ ಏರಿಯಾದಲ್ಲಿದ್ದರು.
ಹ್ಮ್ ಹ್ಮ್
ಅವಾಗ ಏನಾಯ್ತು, ಅವರಿಗೆ ಅಂಗನವಾಡಿ ವ್ಯವಸ್ಥೆ ಇಲ್ಲಕ್ಕೆ, ಜಾಗ ಇಲ್ಲಕ್ಕೆ ಸ್ವಂತ ನಾನು ಜಾಗನೇ ಕೊಟ್ಟೆ.
ಹ್ಮ್ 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 ನಿಮ್ ಸ್ವಂತ ಓನ್ ಪ್ರಾಪರ್ಟಿ
ಸ್ವಂತ, ಹೌದು ಹೌದು, ಓನ್ ಪ್ರಾಪರ್ಟಿ ಕೊಟ್ಟು ಅವತ್ತು ಅಲ್ಲಿ ಒಂದು ಹೊಸ ಅಂಗನವಾಡಿಯನ್ನು ನಾನು ಮಾಡಿದ್ದೆ.
ನಿರ್ಮಾಣಿಸಿದ್ರಿ,
ಹೌದು, ಅದು ಅಂಗನವಾಡಿ ಸಿಕ್ಕಿದ್ದಿಲ್ಲ ನನಗೆ. ಬೇರೆ ಕ್ಷೇತ್ರದ ಒಬ್ಬ ಶಾಸಕರಿಗೆ ಹೋಗಿ ಭೇಟಿಯಾಗಿ, ಸರ್ ನಿಮ್ಮ ಕ್ಷೇತ್ರದಲ್ಲಿ ಅಂಗನವಾಡಿಗೆ ಅಲ್ಲಿ ಅಬ್ಜೆಕ್ಷನ್ ಹಾಕತ್ತಾರ, ತಾವು ದಯಮಾಡಿ ಆ ಅಂಗನವಾಡಿ ನನ್ನ ಕಡೆ ಕೊಟ್ರೆ ಅದು ನಾ ಒಂದು ಅಂಗನವಾಡಿ ಮಾಡ್ಕೋತೇನೆ ಅಂದ್ಕೊಳ್ಳಿ. ಸೊ ಅವಾಗ ಆ ಶಾಸಕರು ಕೂಡ ನನಗೆ ಆಯ್ತಪ್ಪ ನೀ ಅದನ್ನ ಮಾಡ್ಕೊ ಅಂತೇಳಿ ಹೌದು ಬೆಂಬಲಿಸಿದ್ರು.
ಬೆಂಬಲಿಸಿದ್ರು ನಿಮಗೆ.
ಅದೇ ರೀತಿಯಾಗಿ DDಗೂ ಕೂಡ ಮಾತಾಡಿದ್ರು. ಅವತ್ತಿನ ಟೈಮಲ್ಲಿ ಮಾಳಿಗೆರ್ ಅಂತ ಹೇಳಿದ್ರು, ವುಮೆನ್ಸ್ ಆ್ಯಂಡ್ ಚೈಲ್ಡ್ DD ಅವ್ರಿಗೆ ಮಾತಾಡಿ, ಇಲ್ಲ ಇದನ್ನ ಈ ಅಂಗನವಾಡಿಯವರು ಅವ್ರಿಗೆ ಪ್ರೊವಿಷನ್ ಮಾಡಿಕೊಡಿ ಅಂತಂದ್ರು.
ಹ್ಮ್ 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 ಹ್ಮ್
ಅದೇ ರೀತಿಯಿಂದ ನಮ್ಗೆ ಇವತ್ತು ಇಚ್ಚಂಗಿ ಗ್ರಾಮದಲ್ಲಿ ಭಾಳ ತುಂಬ ಚೆನ್ನಾಗಿರುವಂಥ ಒಂದು ಅಂಗನವಾಡಿಯನ್ನು ಸೃಷ್ಟಿ ಮಾಡಿದ್ರು.
ಹಾ, ಅಂಗನವಾಡಿ. ಸರಿ ಸರ್, ಟೋಟಲಿ ಈ 5 ವರ್ಷದಲ್ಲಿ ತಾವು ಎಷ್ಟು ಅಂಗನವಾಡಿ ನಿರ್ಮಾಣ ಮಾಡಿರಬಹುದು ನಿಮ್ಮ ಕ್ಷೇತ್ರದಲ್ಲಿ?
ನೋಡ್ರಿ ಇವತ್ತು ಅಂಗನವಾಡಿಗಳದ ಅದು ಲೆಕ್ಕ ಇಲ್ಲ ನಮಗೆ, ಯಾಕಂದ್ರೆ ಹೆಚ್ಚಿಗೆ ಆಗ್ಯಾವು.
ಹ್ಮ್ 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 ಒಂದು ಎಕ್ಸಾಂಪಲ್ ಗೆ ಒಂದು 10+,
ಈ ಕೈಗೆ ಈಗ ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ.
ಅಬೌವ್ ನಿಯರ್ 20+,
ಎಸ್, ಅದ್ರೊಳಗೆ ಆಗುತ್ತೆ 20+.
ಅಂದ್ರೆ ಇದು 15 ಇಂದ 20+ ನಿಯರ್ ದಲ್ಲಿ ಆಗ್ತಾವಂತ ಹೇಳ್ತಾ ಇದ್ರಿ.
ಎಸ್ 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 ಎಸ್.
ಸರಿ ಸರ್.
ಯಾಕಂದ್ರೆ ಏನಾಯ್ತು, ಅಂಗನವಾಡಿ ಪುನರ್ನಿರ್ಮಾಣ ಅಂತೇಳಿ ಬಂತು ಆ ಟೈಮ್ನಲ್ಲಿ. ಅವಾಗ ಏನಾಯ್ತು, ಈಗ ಕಟ್ಟಡಗಳನ್ನ, ಈಗ ಏನು ಇದ್ದಿದ್ದ ಕಟ್ಟಡಗಳನ್ನ ಅವನೇ ಮತ್ತೆ ಡೆಮೊಲಿಷ್ ಮಾಡಿ ಅಂದ್ರೆ ಪೂರ ಡೆಮೊಲಿಷನ್ ಮಾಡೋದಲ್ಲ, ಮ್ಯಾಗಿಂದು ಎಲ್ಲ ಸ್ಲ್ಯಾಬ್ ಗೀಬ್ ತೆಗೆದು ಒಳಗಡೆ ಟೈಲ್ಸ್ ಗಿಲ್ಸ್ ಹಚ್ಚಿ, ಹೊರಗಡೆ ಈ ಹುಡುಗರಿಗೆ ಆಸಕ್ತಿ ಆಗ್ಲಿ ಅಂತೇಳಿ ಡಿಸೈನ್ ಟೈಪ್ ಎಲ್ಲ ಮಾಡಿ ಚಿತ್ರಗಳನ್ನ ಸೃಷ್ಟಿ ಮಾಡಿ ಇಂಥವುಗಳು ಬಹಳಷ್ಟು ಅದು ಕಮ್ಮಿ ಅಂದ್ರೂ ಒಂದು 50ರಿಂದ 60 ಆಗಿದಾವೆ.
ಡೆಮಾಲಿಷನ್ ಮಾಡಿ ಶಲಾಬ್ಗಳನ್ನು ತೆಗೆದ್ಬಿಟ್ಟು ಡಿಸೈನಿಂಗ್ ಗಳನ್ನು ಮತ್ತೆ ಚಿತ್ರಗಳನ್ನು. ಹೌದು, ಅಷ್ಟು ಅಂಗನವಾಡಿ ಅದು.
ಹೌದೌದು ಹೌದೌದು ಹೌದು
ಟೋಟಲಿ ಒಂದು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಹೋದ್ರೆ ನಿಮ್ಮ ಜಿಲ್ಲಾ ಪಂಚಾಯತಿ ಅಂದ್ರೆ ಈ ವಿಷಯನ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ತಾವು ಹತ್ತಿ ಮತ್ತು ಎಷ್ಟು ಡೆವಲಪ್ಮೆಂಟ್ ಗೆ ಪಾತ್ರ ವಹಿಸಿದ್ರಿ, ನೆಕ್ಸ್ಟ್ ಕಾರಡಿಗೆ ಹೋಗ್ತಾ ಇದ್ರಿ ತಾವು.
ಹೌದು.
ಕಾರಡಿಗೆ ಒಂದು ಇದೇ ರೀತಿ ಬದಲಾವಣೆ ಮಾಡ್ಬೇಕಂತ ತಾವು ಕನ್ಸು ಕಟ್ಕೊಂಡು ಹೋಗ್ತಾ ಇದ್ರಿ. ಆದ್ರೆ ಎಷ್ಟು ಬಜೆಟ್ ನಿಂದ ಈ ಕ್ಷೇತ್ರ ಡೆವಲಪ್ಮೆಂಟ್ ಆಗಿರ್ಬೋದು?
ಅಂದ್ರೆ ನೋಡ್ರಿ, ಈಗ ಒಂದು ಕ್ಷೇತ್ರ ಅಂದ್ಕೊಳ್ಳಿ, ಇದನ್ನ ಗ್ಯಾರಂಟಿಯಾಗಿ ಹೇಳಕ್ ಬರಲ್ಲ ಇಷ್ಟೇ ಅಮೌಂಟ್ ಆಗುತ್ತೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಹಳ್ಳಿನ, ಈಗ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅಲ್ಲಿರುವಂಥ ಜನರ ಇದ್ರ ಮೇಲೆ ಒಂದು ಡಿಸೈಡ್ ಮಾಡ್ಬೇಕಾಗ್ತೈತಿ.
ಹ್ಮ್.
ಅದಕ್ಕೆ ಆ ಗ್ರಾಮದಾಗ ಏನೇನು ಆಗ್ತೈತಿ ಅಂದ್ರೆ ನೋಡ್ಬೋದು, ಒಂದು 5 ಕೋಟಿ ಆಗ್ಬೋದು, 10 ಕೋಟಿ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್.
ಆ ಒಂದೊಂದು ಹಳ್ಳಿ ಹಂಗೆ ಇರ್ತವೆ. ಈಗ ಎಕ್ಸಾಂಪಲ್ ನಮ್ಮ ಹತ್ತಿಮತ್ತೂರು, ಅಲ್ಲಿ ಒಂದು 13,000 ಜನಸಂಖ್ಯೆ ಇರೋ ಊರು, 13-14 ಸಾವಿರ ಇರುವಂಥ ಜನಸಂಖ್ಯೆ ಊರು.
ಹ್ಮ್.
ಮತ್ತು ಅಲ್ಲಿ ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಲೆಕ್ಕ ಸಿಗೋಲ್ಲಲ್ಲ. ಅದಕ್ಕೆ ಒಂದು ಹೇಳಕ್ಕೆ ಬರೋಲ್ಲ, ಒಂದು 50 ಕೋಟಿನೂ ಹೋಗ್ಬೋದು. ನಾನು ಡೆವಲಪ್ ಮಾಡ್ಬೇಕು ಅನ್ನೋದು ಐತಿ, ಬಟ್ ನೋಡೋಣ.
ಸರಿ ಸರ್, ನಿಮ್ಮ ಹತ್ತಿಮತ್ತೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದು ಸದಸ್ಯರಿಗೆ 4 ಜನ ತಾಲೂಕು ಪಂಚಾಯತಿ ಸದಸ್ಯರು ಬರ್ತಾರೆ.
ಹೌದು.
ಅದರಲ್ಲಿ ತಾವು ಒಂದು ಕಾಂಗ್ರೆಸ್ನವರು ಒಬ್ರು ಇದ್ದಾರೆ ಅಂತ ತಾವು ಹೇಳ್ತಾ ಇದ್ರಿ.
ಹೌದು.
ಆದ್ರೆ ಈ 3 ಜನ ಭಾರತೀಯ ಜನತಾ ಪಕ್ಷದವರು, ಒಬ್ರು ಕಾಂಗ್ರೆಸ್ನವರು.
ಹೌದು.
ಇವರಿಗೆ ಪಕ್ಷಾತೀತವಾಗಿ ನೋಡೋದಾದ್ರೆ ಅಥವಾ ಪಕ್ಷ ರಹಿತವಾಗಿ ನೋಡೋದಾದ್ರೆ ತಾವು ಯಾವ ರೀತಿ ಬಜೆಟ್ ನಿಂದ ಸಹಾಯ ಮತ್ತು ಆ ಗ್ರಾಮಕ್ಕೆ ಡೆವಲಪ್ಮೆಂಟ್ಗೆ ಯಾವ ರೀತಿ ತಾವು ಗಮನ ಹರಿಸಿದ್ರಿ?
ಈಗ ನೀವು ಹೇಳಿರೋದು ಒಳ್ಳೆ ಕ್ವಶನ್ ಇದೆ. ಯಾಕಂದ್ರೆ ನೀವು ಪಕ್ಷಾತೀತವಾಗಿ BJP ಅವರು ಇದ್ದರು ನಿಮ್ಮ ZPಯಲ್ಲಿ TPಗಳು ಅಂತೇಳಿ.
ಹ್ಮ್.
ಸೊ ನಾನು ಅವತ್ತಿನ ದಿವಸ ನಾನು ಜನರನ್ನ ನೋಡಿದೆ.
ಹ್ಮ್.
ಆ ನನ್ನ ಕ್ಷೇತ್ರ ಜನ, ಅಲ್ಲಿ ನನ್ನ ತಾಲೂಕ್ ಪಂಚಾಯತಿಯವರು BJP ಅವ್ರು ಬರ್ತಾರೆ, ಕಾಂಗ್ರೆಸ್ ಅವ್ರು ಬರ್ತಾರೆ ಅನ್ನೋದು ವಿಚಾರ ಮಾಡಲಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನನ್ನ
ಅದು ಎರಡನೇ ವಿಷಯ.
ಕ್ಷೇತ್ರದ ಜನ ಇದ್ರು.
ಹೌದು.
ಅವರಿಗೆ ನಾನು ಇವತ್ತು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ನಾನು ಕಳಿಸಿದಾರೆ ಅಂದರೆ ನಾನು ಅಲ್ಲಿ ಕೆಲಸ ಮಾಡಬೇಕಾಗಿತ್ತು. ಆದ ರೀತಿಯಿಂದ ಎಲ್ಲ ನನ್ನ ತಾಲೂಕ್ ಪಂಚಾಯತಿಯಲ್ಲೂ ಕೂಡ ನಾವು ಒಳ್ಳೆ ರೀತಿಯಾಗಿ ಕೆಲಸ ಮಾಡಿದ್ದೇನೆ.
ಸರಿ ಸರ್, ತಾವು ಎಲ್ಲ ರೀತಿಯಾಗಿ ಒಂದು ಸಮಾನ ರೀತಿಯಿಂದ ತಾವು ನೋಡ್ಕೊಂಡ್ ಬಂದಿರತಕ್ಕಂಥ ಈ ಹಾದಿ ಒಂದು ನಾನು ಸ್ವಲ್ಪ ಈಗ ಕಳೆದ ವಿಧಾನಸಭೆ ಚುನಾವಣೆ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಈ ವಿಷಯನ ಯಾಕೆ ಮಾತನಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಂದ್ರೆ, 135 ಸ್ಥಾನ ಪಡೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿ, ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ ಮತ್ತು ಅನ್ನಭಾಗ್ಯ, ಯುವ ನಿಧಿ.
ಕಾಂಗ್ರೆಸ್ ಪಕ್ಷ.
ಈ ಯುವ ನಿಧಿ 5 ಗ್ಯಾರಂಟಿಯಿಂದ 135 ಸ್ಥಾನ ಪಡೆದುಕೊಂಡ್ರಿ. ಈ ಬಾರಿ MP ಯಲ್ಲಿ 20+ ಸೀಟ್ ನಾವು ಗೆದ್ದೇ ಗೆಲ್ಲುತ್ತೀವಿ ಅಂತ ಹೇಳಿ ತಾವೇನು ವಿಶ್ವಾಸದಿಂದ ಮೊನ್ನೆ ಕೂಡ ಕಳೆದ ಚುನಾವಣೆಯಲ್ಲಿ ತಾವು ಪ್ರಚಾರಗಳನ್ನು ಮಾಡಿದ್ರಿ ಮತ್ತು ಅವಾಗ ಕೂಡ ಅತಿ ಹೆಚ್ಚಾಗಿ ತಾವು ಫೈಟ್ ಮಾಡಿದ್ರಿ. ಈ ಕಡೆ ನೀವು ಜಿಲ್ಲೆ ವ್ಯಾಪ್ತಿಯಲ್ಲಿ ಈ ಕಡೆ ಹೋಗ್ತಾ ನೋಡಿದ್ರೆ ಇಲ್ಲಿ ಇರುವುದು ನಿಮಗೆ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ ಲೋಕಸಭಾ ಕ್ಷೇತ್ರ. ಆ ಕಡೆ ನೋಡಿದ್ರೆ ಆನಂದ ಸ್ವಾಮಿ ಗಡ್ಡಧರ ಮಠ ಅವರು ಮತ್ತೆ ಬಸವರಾಜ ಬೊಮ್ಮಾಯಿ ಸ್ಪರ್ಧೆ ಮಾಡಿದ್ರು.
ಬೊಮ್ಮ ಈ ಕಡೆ ವಿನೋದ್ ಅಸೂಟಿ,
ಈ ಕಡೆ ವಿನೋದ್ ಅಸೂಟಿ ಅವರು, ಆ ಕಡೆ ಆನಂದ ಸ್ವಾಮಿ ಗಡ್ಡಧರ ಮಠ, ಈ ಕಡೆ ಪ್ರಹ್ಲಾದ್ ಜೋಶಿ, ಆ ಕಡೆ ಬಸವರಾಜ ಬೊಮ್ಮಾಯಿ. ನೋಡ್ತಾ ಹೋದ್ರೆ ಈ 5 ಗ್ಯಾರಂಟಿ ಪ್ಲಸ್ ಈಗ ಕೇಂದ್ರ ಸರ್ಕಾರದ 5 ಗ್ಯಾರಂಟಿ ಇಂಡಿಯಾ ಅಲಯನ್ಸಿನ ಯುವ ಶಕ್ತಿ, ನಾರಿ ಶಕ್ತಿ, ಶ್ರಮಿಕ ನ್ಯಾಯ, ಯುವ ಶಕ್ತಿ, ನಾರಿ ಶಕ್ತಿ, ರೈತ ಶಕ್ತಿ ಅಂತೇಳಿ ಭಾರತೀಯ ಜನತಾ ಪಕ್ಷ ಕೊಟ್ಟಿದ್ದಾರೆ. ನೀವು ಅವರಿಗೆ ಅಟ್ಯಾಕ್ ಕೌಂಟರ್ ಕೊಟ್ಟಿದ್ದು ಯುವ ನ್ಯಾಯ, ರೈತ ನ್ಯಾಯ, ಶ್ರಮಿಕ ನ್ಯಾಯ, ಪಾಲುದಾರಿಕೆ ನ್ಯಾಯ ಮತ್ತು ಮಹಿಳಾ ನ್ಯಾಯ ಅಂತ ಗ್ಯಾರಂಟಿ ಕೊಟ್ರಿ. ಈ ಗ್ಯಾರಂಟಿಯಿಂದ ಅಧಿಕಾರಕ್ಕೆ ಕರ್ನಾಟಕದಲ್ಲಿ ಬರಬಹುದು ಒಂದು ಓಕೆ, ಕೇಂದ್ರದಲ್ಲಿ ಬರಬಹುದಾ ಸರ್? ಏನ್ ಅನ್ಸುತ್ತೆ ನಿಮ್ಗೆ ಗ್ಯಾರಂಟಿದಿಂದ?
ಈಗ ನೋಡ್ರಿ, ನಾ 2014ರಿಂದ ಬರಕ್ಕೆ ಈ ವಿಷಯಕ್ಕೆ ಬರಕ್ಕೆ ಇಷ್ಟಪಡ್ತೀನಿ. ಲೋಕಸಭೆದು ಇವತ್ತು 14ರಿಂದ ನರೇಂದ್ರ ಮೋದಿಯವರು ಮೊದಲೇ ಚುನಾವಣೆ 14ರಿಂದ.
ಲೋಕಸಭೆ 19ರಿಂದ ಮೊದಲನೇ ಚುನಾವಣೆ 2014ರಲ್ಲಿ
ಯಾಕಂದ್ರೆ ನರೇಂದ್ರ ಮೋದಿಯವರು 2014ರಲ್ಲಿ ಏನಂದ್ರು ತಮಗೆಲ್ಲರಿಗೂ ಗೊತ್ತಿದೆ,
ಗೊತ್ತು, 15 ಲಕ್ಷ ರೂಪಾಯಿ ಹಾಕ್ತೇನೆ, 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತ ಹೇಳಿದ್ರು.
ಮಾಡ್ತೀನಿ ಅಂತ ಹೇಳಿದ್ರು.
ಆದ್ರೆ ಒಂದ್ ಕಡೆ ಅವ್ರು ಹೇಳ್ತಾರೋ, ನಾವು ಈ ರೀತಿ ಹೇಳಿಲ್ಲ, ಕಪ್ಪು ಹಣ ಹೊರ ದೇಶದಲ್ಲಿ ಇದೆ, ಒಬ್ಬೊಬ್ಬರ ತಲೆಗೆ 15 ಲಕ್ಷ ಬರುವಂತ ದುಡ್ಡಿದೆ, ನಾನು ತರುತ್ತೇನೆ, ತರುವಂತ ಪ್ರಯತ್ನ ಪಡ್ತೇನೆ ಅಂತ ಹೇಳಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಒಂದನೇದು. ಎರಡನೇದು, 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಕ್ ಆಗೋದಿಲ್ಲ, 2 ಕೋಟಿ ಉದ್ಯೋಗ ಮಾಡುವಂತ ಕೆಲಸ ಕಾರ್ಯಗಳನ್ನು ನಾನು ಹುಟ್ಟು ಹಾಕಬಹುದು, ಅಗ್ನಿಪಥಗಳನ್ನು ಕೊಟ್ಟಿದ್ದೀನಿ ಮತ್ತು ಅನೇಕ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನಾನು ಬಿಸ್ನೆಸ್ಗೆ ಸಾಧ್ಯವಾದ ದುಡ್ಡುಗಳನ್ನು ಕೊಟ್ಟಿದ್ದೆ, ಅದರಿಂದ ತಾವು ಮಾಡ್ಕೋಬಹುದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇದನ್ನ ಯಾಕೆ ಹೇಳಿದಂದ್ರೆ ನಿಮ್ಗೂ ಸ್ವಲ್ಪ ನೀವು ಹೇಳಿದಕ್ಕೆ ಇದಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿದೆ ನಾನು.
ಈಗ ನೀವು ಹೌದು ಹೌದು ಹೌದು, ನನ್ಗೆ ಗೊತ್ತಾಯ್ತು. ನೀವು ಅದನ್ನೇ ಹೇಳೋದು, ನಾ ಹೇಳೋದೇ ನೀವು ಹೇಳಿಬಿಟ್ರಿ. ಅದ್ರ ಸಂಬಂಧ ನಿಮ್ಗೆ ಹೇಳಾಕತ್ತೀನಿ. ಯಾರು ತಾವು ತಿಳ್ಕೊಬೇಕು. 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಏನು ಜನರ ಮುಂದೆ ಬಂದು ಆಶ್ವಾಸನೆ ಕೊಟ್ರಲ್ಲ, ಆ ಆಶ್ವಾಸನೆ ಇವತ್ತಿನವರೆಗೆ ಈಡೇರೈತಿ?
ಇಲ್ಲ ಈಡಿಲ್ಲ.
ನಾನು ನಿಮ್ಗೆ ಕೇಳ್ಬೇಕಲ್ಲ, ಈಡೇರೈತೆ? ಸೊ ಅದನ್ನ ನೀವು ತಿಳ್ಕೊಬೇಕು ಎಲ್ಲ ನೀವು. ಯಾಕಂದ್ರೆ ಇವತ್ತು ಮೀಡಿಯಾದವರು ಜನರಿಗೆ ತಿಳಿಸುವಂಥ ವ್ಯವಸ್ಥೆಯಲ್ಲಿ ಇರಬೇಕು.
ಹೌದು ಹೌದು
ಸೊ ಅದ್ರ ಸಂಬಂಧ ನಾನು ನಿಮ್ಗೆ ಹೇಳ್ಬೇಕಾಗಿತ್ತು ಇವತ್ತು.
ಹೌದು, ಇದ್ರಲ್ಲಿ ತಪ್ಪಲ್ಲ, ಇದನ್ನ ತಪ್ಪಂತ ಭಾವನೆ ಮಾಡ್ಕೊಂತ ಇರಲ್ಲ.
ಅದೇ ಇವತ್ತು ಯಾಕಂದ್ರೆ ಇವತ್ತಿನ ಮೀಡಿಯಾಗಳು ಎಲ್ಲಿ ತೋರಿಸುವಲ್ರು ನರೇಂದ್ರ ಮೋದಿ ಅವರು ಏನ್ ಮಾಡ್ತಾ ಇದ್ದಾರೆ ಏನಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಹೌದು.
ಇವತ್ತೇನಾದ್ರು ನಮ್ಮ ರಾಹುಲ್ ಗಾಂಧಿ ಅವ್ರು ಹಿಂದೆ ಬಿದ್ದುಬಿಟ್ಟಿದ್ದಾರೆ.
ಹ್ಮ್ ಹೌದು,
ಅವ್ರು ಏನ್ ಮಿಸ್ಟೇಕ್ ಮಾಡ್ತಾರೆ, ಒಂದ್ ಚಪ್ಪಲ್ ಹಾಕೊಂಡೋದು ಹಿಡ್ಕೊಂಡು, ಒಂದ್ ಟಿ ಶರ್ಟ್ ಹಾಕೊಂಡೋದು ಹಿಡ್ಕೊಂಡು. ಸೊ ಇದ್ರ ಸಂಬಂಧ ನಾನು ಹೇಳೋದು, ಪ್ರಧಾನಿ ನರೇಂದ್ರ ಮೋದಿ ಅವರು 2014ರಿಂದ 24ರವರೆಗೂ 10 ವರ್ಷದಲ್ಲಿ ಏನ್ ಮಾಡಿದ್ದಾರೆ?
10 ವರ್ಷದಲ್ಲಿ ಹೌದು,
ಜನರಿಗೆ ಮಣ್ಣೆರ್ಚು ಕೆಲಸ ಒಂದು ಬಿಟ್ರೆ ಮತ್ತೇನು ಕೂಡ ಮಾಡಿಲ್ಲ. ತಾವು ದಯಮಾಡಿ ಅದನ್ನು ತಿಳ್ಕೊಬೇಕು. ಅದೇ ರೀತಿ ನೀವು ಹೇಳಿದ್ರಿ, ನಮ್ಮ 2012ರಾಗ ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯವರು ಬಂದರು, 2013ರಲ್ಲಿ ಸಿದ್ದರಾಮಯ್ಯವರು ಬಂದರು.
2013ರಲ್ಲಿ.
ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಎಷ್ಟೊಂದು ಕೆಲಸವನ್ನು ಮಾಡಿದ್ದಾರೆ ಅಂತ ತಮಗೆಲ್ಲ ಗೊತ್ತು.
ಹೌದು, 166 ಗ್ಯಾರಂಟಿಯಲ್ಲಿ, ಅಂದ್ರೆ ಈಗಿನ ಗ್ಯಾರಂಟಿ ಅವಾಗಿನ ಪ್ರಣಾಳಿಕೆ 166ರಲ್ಲಿ ಅವರು ಪೂರೈಕೆ ಮಾಡಿದ್ದು 156, 10 ಅಷ್ಟೇ ಮಾಡ್ಲಿಕ್ಕೆ ಆಗ್ಲಿಲ್ಲ.
65 ಎಲ್ಲಿ ಹೌದು,
ಅದು ಮಾಡ್ತಾ ಇದ್ರು, ಆದ್ರೆ ಆ ಸಂದರ್ಭದಲ್ಲಿ ಚುನಾವಣೆ ಅನೌನ್ಸ್ಮೆಂಟ್ ಆಯ್ತು.
ಅನೌನ್ಸ್ಮೆಂಟ್ ಆಯ್ತು.
ಅದೇ ಮುಂದೆ ಕೂಡ ನನಗೆ ಮಾಹಿತಿ ಇರೋ ಪ್ರಕಾರ, ತಪ್ಪು ತಿಳ್ಕೊಕೋಬೇಡಿ, ಮುಂದೆ ಕೂಡ ಸಿಗ್ನೇಚರ್ ಮಾಡಿದ್ರು, ಮುಂದೆ ಬಂದಂತ ಸರ್ಕಾರ ಅದು ಕಂಟಿನ್ಯೂ ಮಾಡ್ಲಿಲ್ಲ.
ಹೌದು. ಏನು ಅದನ್ನು ತಿಳ್ಕೊಂಡ್ಮ್ಯಾಗ ಸಿದ್ದರಾಮಯ್ಯ ಸಾಹೇಬರು ಈ ಥರ ಎಲ್ಲ ಒಳ್ಳೆಯ ಕೆಲಸಗಳನ್ನು ನಮ್ಮ ಕರ್ನಾಟಕದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಇವತ್ತು 2018ರಾಗ ಅವ್ರ ಸರ್ಕಾರದಲ್ಲಿ ನಿಮ್ಗೆ ಗೊತ್ತಾಯ್ತು, ಮೈತ್ರಿ ಸರ್ಕಾರ ಬಂತು, ಡೆಮೊಲಿಷ್ ಆಯಿತು, ಮತ್ತು BJP ಬಂತು.
ಮೈತ್ರಿ ಸರ್ಕಾರ ಬಂತು, ಅದು ಡೆಮಾಲಿಷನ್ ಆಯ್ತು.
BJPದವ್ರದ್ದು ಅವಾಗ ಕೋವಿಡ್ ಬಂತು.
ಹ್ಮ್
ಕೋವಿಡ್ದಲ್ಲಿ ನೀವು ತಿಳ್ಕೊಬೇಕಲ್ಲ, ಅವರೇ ಒಬ್ರು ಶಾಸಕರಾದಂಥ ಯಾರು ಅವರು ಯತ್ನಾಳ್ ಸಾಹೇಬರು BJP ಪರವಾಗಿ ಯಾವ ಥರ ಹೇಳ್ತಿದ್ದಾರೆ ಅಂತೇಳಿ ಚಲೋ ಭಾವನೆ ಮಾತಾಡ್ತಾರೆ.
ಹ್ಮ್ ಚಲೋ ಭಾವನೆ ಮಾತಾಡ್ತಾ ಇದ್ದಾರೆ.
ಅಂದ್ರೆ ಇದ್ದಿದ್ದು ಫ್ಯಾಕ್ಟ್ ಹೇಳ್ತಿದಾರಲ್ಲ, ಒಪ್ಕೋಬೇಕಾಗಿದೆ.
ಹೌದು ಹೌದು ಹೌದು
ಇವತ್ತು ಅವತ್ತು ಅವರು ಜನಕ್ಕೆ ಏನ್ ಮಾಡಿದ್ರು, ಆ ಸರ್ಕಾರದಿಂದ ಏನಾಗೈತಿ, ಆಮೇಲೆ 40% ಸರ್ಕಾರ ಅಂತೇಳಿ ತಮಗೂ ಗೊತ್ತಿರ್ಬೋದು.
ಹೌದು.
ಅವತ್ತು ಪ್ರಣಾಳಿಕೆ, ಅವತ್ತಿನ ದಿನ PSCM ಅಂತ ಹೇಳಿ ಸ್ಕ್ಯಾಮರ್ಗಳು ಹಚ್ಚಿದ್ರು.
PCM ಅಂತ ಹೇಳಿ ಸ್ಕ್ಯಾನರ್ಗಳನ್ನ ಹಚ್ಚಿದ್ರೆ
ಸೊ ಇದನ್ನೆಲ್ಲ ತಿಳ್ಕೊಬೇಕು, ಜನರು ತಿಳ್ಕೊಬೇಕು. ತಿಳ್ಕೊಂಡು ಅದೇ ರೀತಿ ಈಸ್ತಾನು ಕೂಡ ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ ಏನ 5 ಗ್ಯಾರಂಟಿಗಳನ್ನ, ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿದ್ರು.
ಗ್ಯಾರಂಟಿ, ಪಂಚ ಗ್ಯಾರಂಟಿ.
ಆ ಪಂಚ ಗ್ಯಾರಂಟಿಗಳು ಇವತ್ತು ಈಡೇರಿದಾವೆ. ಎಲ್ಲರೂ ಕರ್ನಾಟಕದ ಜನರು ಅದನ್ನ ಉಪಯೋಗ ತಗೋತಿದ್ದಾರೆ. ತಾವು ತಿಳ್ಕೊಂಡು ಈಗ ಮುಂದಿನ ದಿವಸ, ಮುಂದಿನ ದಿನಮಾನಗಳ 24ರ ಲೋಕಸಭೆ ಚುನಾವಣೆಯಲ್ಲಿ ಕೂಡ, ಮೊನ್ನೆ ಕಳೆದ ಚುನಾವಣೆಯಲ್ಲಿ ಕೂಡ ಒಂದು ಪ್ರಣಾಳಿಕೆಯನ್ನ ನಾವು ಕಾಂಗ್ರೆಸ್ದವರು ಹೇಳಿದ್ದೇವೆ.
ಮೊನ್ನೆ ಕಳೆದ ಚುನಾವಣೆಯಲ್ಲಿ
ಆ ಪ್ರಣಾಳಿಕೆಗಳು ಅದೇ ಈಗಿನ ಪ್ರಣಾಳಿಕೆಗಳು ಅವಾಗಿನ ಪ್ರಣಾಳಿಕೆಗಳು ಕೂಡಿ ನನಗೆ ಒಂದು ಸುದ್ದಿ ಬಂದಿರೋ ವಿಷಯ ತಿಳಿಬೇಕಂದ್ರೆ, ಈ ಸ್ಟೇಟ್ ಇಂಟೆಲಿಜೆನ್ಸ್ ಇಲ್ಲ, ಸೆಂಟ್ರಲ್ ಇಂಟೆಲಿಜೆನ್ಸಿ, ಈ ಸೆಂಟ್ರಲ್ ಇಂಟೆಲಿಜೆನ್ಸ್ ರಿಪೋರ್ಟ್ನಾಗ ನಮ್ಮ ಕರ್ನಾಟಕದಲ್ಲಿ 19ರಿಂದ 20 ಬರ್ತಾವೆ ಅಂತೇಳಿ ಸುದ್ದಿ.
ಸೆಂಟ್ರಲ್ ಇಂಟೆಲಿಜೆಂಟ್ ರಿಪೋರ್ಟ್ 1920 ಸೀಟು, ಅಂದ್ರೆ 18 plus seat, above near 22.
ಕಾಂಗ್ರೆಸ್ಸಿಗೆ. So ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಮಾಡಿರುವಂತ ಕೆಲಸ, ಅದರಿಂದ ನಾವು ಗೆಲ್ಲುವಂತ ಸ್ಥಾನಗಳು.
ಸರಿ ಸರ್, ತಾವು ಗೆಲುವು ಸ್ಥಾನಗಳನ್ನು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ರಿ.
ಹೌದು, ವ್ಯಕ್ತಪಡಿಸ್ತೀವಿ.
ಆದ್ರೆ ಒಂದೇ ವಿಷಯ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಬ್ ಕಿ ಬಾರ್ 400 ಪಾರ್ ಅಂದಂತವರು ಕಾಂಗ್ರೆಸ್ ಸರ್ಕಾರ ಇಂಡಿಯಾ ಅಲಯನ್ಸ್ ಅನ್ನು ಡೆಮಾಲಿಷನ್ ಆಗುತ್ತೆ ಅತಿ ಶೀಘ್ರದಲ್ಲಿ ನೋಡಿ ತಾವು ಈ ಕಾಂಗ್ರೆಸ್ ಪಕ್ಷ ಗ್ರೌಂಡ್ಗೆ ಜೀರೋ ಬರುತ್ತೆ ಅಂತ ಹೇಳಿ ನರೇಂದ್ರ ಮೋದಿ ಅವರು ಒಂದ್ ಕಡೆ ಹೇಳ್ತಾರೆ. ಒಂದ್ ಕಡೆ ಕಾಂಗ್ರೆಸ್ನವ್ರು ಹೇಳ್ತಾರೆ ನಮ್ಮ ಇಂಡಿಯಾ ಅಲಯನ್ಸ್ ಗಟ್ಟಿ ಮುಟ್ಟಿ ಆಗಿದೆ ಅಂತ ಹೇಳ್ತಾರೆ. ಮೊನ್ನೆ ಕೂಡ ಅರವಿಂದ್ ಕೇಜ್ರಿವಾಲ್ ಅವರಿಗೆ ನಾಳೆಯ ಜೂನ್ 1ನೇ ತಾರೀಕಿನವರೆಗೆ ಅಷ್ಟೇ ಅವರಿಗೆ ರಿಲೀಸ್ ಸಿಕ್ಕಿದೆ ಜೈಲಿಂದ, ಮತ್ತೆ ಹೊಳ್ಳಿ 1ನೇ ತಾರೀಕಿಗೆ ರಿಟರ್ನ್ ಆಗ್ಬೇಕಂತ ಹೇಳಿ ಕೊಟ್ಟಿದ್ದಾರೆ. ಆದ್ರೆ ಇಲ್ಲೂ ಎಲ್ಲೋ ಒಂದ್ ಕಡೆ ಇಂಡಿಯಾ ಘಟಬಂಧನಿಗೆ ಈ ರೀತಿ ಮಾಡೋದ್ರಿಂದ ನಿಮ್ ಪಕ್ಷಕ್ಕೆ ಮೈನಸ್ ಆಗ್ತಾ ಇಲ್ಲ? ನಿಮ್ಮ UPA ಹೊರತುಪಡಿಸಿ ಇಂಡಿಯಾ ಅಲಯನ್ಸ್ ಮಾಡ್ಕೊಂಡ್ರು ಮೈನಸ್ ಆಗೋದಿಲ್ವಾ ಸರ್?
ಮೈನಸ್ ಅದರ ಬಗ್ಗೆ ಏನು ಮೈನಸ್ ಆಗೋದಿಲ್ಲ.
ನಿಮ್ಮ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮತ್ತು ಈ ಇಂಡಿಯಾ ಅಲಯನ್ಸ್ ಬಗ್ಗೆ ನಾ ಮಾತನಾಡ್ತಾ ಇದ್ದೆ. ಹೇಳಿ.
ನೋಡ್ರಿ ಸರ್, ಇವತ್ತು ರಾಹುಲ್ ಗಾಂಧಿಯವರು ಸತತ ಈ 10 ವರ್ಷದಲ್ಲಿ 2 ಬಾರಿ ನಾವು ಸೋತರು ಕೂಡ, ಇವತ್ತು ಅವರು ಸೋತ್ರ ಇವತ್ತು ಮನುಷ್ಯ ಹಿಂದೇಟ್ ಹಾಕ್ತಾರೆ.
ಹೌದು. ಹೌದು.
ಬಟ್ ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಯಾವುದೂ ಕೂಡ ಹಿಂದೇಟನ್ನು ಹಾಕಿಲ್ಲ. ತಾವು ನೋಡಿರ್ಬೋದು, ಇವತ್ತು ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರ ಮಟ್ಟನೂ ಪಾದಯಾತ್ರೆ ಮಾಡಿದರು, ಭಾರತ್ ಜೋಡೋ ಯಾತ್ರೆ ತಮಗೆ ತಿಳಿದಿರ್ಬೇಕು.
ಹೌದು, ನಾವು ಭಾರತ್ ಜೋಡೋ ಯಾತ್ರೆ. ಹೌದು,
ಯಾಕಂದ್ರೆ ಅಲ್ಲಿ ಪ್ರತಿಯೊಬ್ಬ ಜನರನ್ನ ಅವರು ಮುಂದಿಂದ ನೋಡಿದ್ದಾರೆ, ಅಲ್ಲಿರೋ ಹತ್ತಿರದಿಂದ ಮುಂದೆ ಅಂದ್ರೆ ಹತ್ತಿರದಿಂದನೇ ನೋಡಿದ್ದಾರೆ.
ಹತ್ತಿರದಿಂದ.
ಇವತ್ತು ಅಲ್ಲಿ ಸಮಸ್ಯೆಗಳನ್ನ ಅವರು ಎಲ್ಲ ಜನರ ಬಾಯಲ್ಲಿ ತಿಳ್ಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಯಾವ ರೀತಿ ಅನ್ಯಾಯ ಆಗ್ತಿದೆ ಬಡವರಿಗೆ, ಅದರ ಬಗ್ಗೆ ತಿಳ್ಕೊಂಡು ಇಲ್ಲಿವರೆಗೂ ಕೂಡ ಅವರು ಈ ಒಂದು BJP ಪಕ್ಷದ ವಿರುದ್ಧ ನಿಂತ್ಕೊಳ್ಳುವಂಥ ಒಂದು ಏನಾದರೂ ಗುಂಡಿಗೆ ಇದೆ ಅಂದ್ರೆ ಅದು ನಮ್ಮ ರಾಹುಲ್ ಗಾಂಧಿ ಅವ್ರ ಸಾಹೇಬ್ರಿಗೆ ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವು 10 ವರ್ಷ ನಾವು ಸೋತ್ಕೊಂತ ಬಂದ್ರೂ ಕೂಡ ನಾವು ಎದ್ದು ನಿಂತ್ವಿ.
ಹ್ಮ್ ಹೌದು.
ಅದೇ ಇವತ್ತು BJP ಅವರು 10 ವರ್ಷ ಸೋತ್ರೆ ಅವ್ರು ಎದ್ದು ಬರಕ್ಕೆ ಸಾಧ್ಯ?
ಇಲ್ಲ.
ಮತ್ತು ಹಿರಿಯರಿಗೆ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಎಷ್ಟು ಗೌರವ ಕೊಡ್ತಾರೆ, ಅದೇ ರೀತಿ ಇವತ್ತು ನರೇಂದ್ರ ಮೋದಿ ಸಾಹೇಬರು ಅವರ ಹಿರಿಯರಾದಂಥ ಪಕ್ಷ ಕಟ್ಟಿ ಬೆಳೆಸಿದಂಥ LK Advani ಅವ್ರನ್ನ ಇವತ್ತು ಅವರು ನರೇಂದ್ರ ಮೋದಿ ಅವರು ಮರ್ಯಾದೆ ಕೊಡ್ತಾರೆ.
ಇಲ್ಲ, ಯಾವುದೋ ಕಾರ್ಯಕ್ರಮ.
ತಾವು ತಿಳ್ಕೊಬೇಕು. ಇವತ್ತು ಸಾಮಾನ್ಯ ಜನರ ಮುಂದೆ ನೀವು ಮೀಡಿಯಾದಲ್ಲಿ ನೋಡಿರ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಬಂದೈತಿ, ಹರಡಾಡೈತಿ. ನರೇಂದ್ರ ಮೋದಿ ಅವರು ಒಂದು ಸಣ್ಣ ಹುಡ್ರನ್ನ ಮಾತಾಡಕ್ ಹೋಗ್ತಾರೆ.
ಹ್ಮ್
ಅವತ್ತು ಅವ್ರನ್ನ ಹುಡುಗರು ಹಿಂಗೆ ಕೈ ಕೊಡಕ್ ಬಂದ್ರೆ ಅವ್ರು ಹಿಂಗೆ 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 ಮಾಡಿ ತೋರಿಸ್ತಾರೆ.
ಹ್ಮ್
ಅದೇ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಈ ಭಾರತ್ ಜೋಡೋ ಯಾತ್ರೆಯಲ್ಲಿ ಒಬ್ಬ ಮೆಕ್ಯಾನಿಕ್ ಕೈ ಹೊಲಸಾಗೈತಿ, ಅವ್ನು ಹೇಳ್ತಾನೆ ನನ್ನ ಕೈ ಹೊಲಸಾಗೈತಿ ಅಂತ ಹೇಳಿ, ಆದ್ರೂ ಅವ್ರ ಕೈ ಕೊಟ್ಟು ಅವ್ನ ಎದೆ ಒಪ್ಕೋತಾರೆ.
ಹ್ಮ್ ಹೌದು,
ಅಂತ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಅದು. ಅಂತ ನಾಯಕತ್ವ ನಮಗೆ ಬೇಕು. ಅದರಿಂದ ಇವತ್ತು ನಮ್ಮ ಇಡೀ ದೇಶಾದ್ಯಂತ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಅದೊಂದು ಗೌರವ ನಮ್ಗೆ ಸಿಗ್ತಾ ಇದೆ.
ಸಿಗ್ತಾ ಇದೆ. ಸರಿ ಸರಿ ಸರ್, ತಾವು ತಿಳಿಸಿದ್ರಿ. ಈಗ ಮತ್ತೆ ರಾಜ್ಯ ರಾಜಕಾರಣ ಮತ್ತು ಕೇಂದ್ರ ರಾಜಕಾರಣದಿಂದ ನಾನು ಮರಳಿ ವಾಪಸ್ಸು ಇದಕ್ಕೆ ಹೋಗ್ತೇನೆ, ಹತ್ತಿಮತ್ತೂರು ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇನೆ. ಹತ್ತಿಮತ್ತೂರು ಕ್ಷೇತ್ರದಿಂದ ತಾವು ಬದಲಾವಣೆ ಹಾದಿ ಕಡೆ ಅಂತೇಳಿ ಕಾರಡ್ಗಿ ಕ್ಷೇತ್ರ ಕಡೆ ತಾವು ಹೋಗ್ತಾ ಇದ್ರಿ. ಕಾರಡ್ಗಿಯ ಕನಸು ಏನಿದೆ ಸರ್ ನಿಮಗೆ? ಯಾವ ರೀತಿ ಬದಲಾವಣೆಗೆ ತಾವು ಚೇಂಜ್ ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ?
ನೋಡ್ರಿ, ಈಗಾಗಲೇ ನಾನು ಹತ್ತಿಮತ್ತೂರು ಕ್ಷೇತ್ರದಿಂದ ಕೆಲಸ ಮಾಡಿದೆ. ಇವತ್ತು ಕಾರಡ್ಗಿ ಕ್ಷೇತ್ರ ಬದಲಾವಣೆ ಆಗೋದಂದ್ರೆ ಇವತ್ತು ಆ ಕ್ಷೇತ್ರದಲ್ಲಿ ನನ್ನ ಹತ್ತಿಮತ್ತೂರು ಕ್ಷೇತ್ರದಲ್ಲಿ ಕೆಟಗರಿ ಚೇಂಜ್ ಆಗ್ತದೆ ಪ್ರತಿ ಸತಿ.
ಹ್ಮ್ ಹ್ಮ್ ಹೌದು, ಪ್ರತಿ ಚುನಾವಣೆಗೆ.
ರೋಸ್ಟರ್ ಪ್ರಕಾರ ಕೆಟಗರಿ ಚೇಂಜ್ ಆಗ್ತದೆ. ಸೊ ನಾನು ಮುಂದೆ ಕಾರಡ್ಗಿ ನಿಲ್ಲಬೇಕು ಅಂಥೇಳಿ ಈಗಾಗಲೇ ನಾನು ಕಾರಡ್ಗಿ ಕ್ಷೇತ್ರದ ಜನರ ಸಂಪರ್ಕದಲ್ಲಿ ಇದ್ದೇನೆ. ಅಲ್ಲಿ ಆಲ್ರೆಡಿ ನಾನು ಎಲ್ಲ ಥರದ ಜನರಿಗೆ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದೇನೆ. ಮುಂದೆ ನನಗೆ ಅಲ್ಲಿ ಒಂದು ಅವಕಾಶ ಸಿಕ್ತಂದರೆ ನಾನು ಹತ್ತಿಮತ್ತೂರು ಕ್ಷೇತ್ರಕ್ಕಿಂತನೂ ಕೂಡ ಕಾರಡ್ಗಿ ಕ್ಷೇತ್ರವೂ ಒಳ್ಳೆಯ ರೀತಿಯ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೇನೆ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬಂದಿದ್ದೀನಿ. ನಿಮ್ಮಂತ ಯುವಕರು ರಾಜಕೀಯಕ್ಕೆ ಬರೋದ್ರಿಂದ ಮತ್ತು ಈಗಿನ ರಾಜಕೀಯದಿಂದ ದೂರ ಉಳಿತಾ ಇರುವಂತ ಯುವಕರಿಗೆ ಏನೋ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್, ಇವತ್ತು ನೀವು ರಾಜಕಾರಣಕ್ಕೆ ಯುವಕರನ್ನ ನಾನು ಬೆಂಬಲಿಸ್ಬೇಕು. ಯಾಕಂದರೆ ಇವತ್ತು ಪ್ರತಿಯೊಂದು ಕೆಲಸ ಕೂಡ ತಮಗೆ ಗೊತ್ತಿರಬೇಕು, ರಾಜಕೀಯ ಮೂಲಕವಾಗಿ ಆಗ್ತವೆ, ಸರಳವಾಗಿ ಆಗ್ತವೆ.
ಹೌದು,
ಸೊ ಅದನ್ನು ಅವರು ತಿಳ್ಕೊಬೇಕು. ಅವರ ಮೂಲಭೂತ ಸೌಕರ್ಯಗಳನ್ನ, ಅವ್ರ ಕೆಲಸಗಳನ್ನ ಮಾಡ್ಕೋಬೇಕಾದ್ರೆ ಇವತ್ತು ರಾಜಕೀಯದಿಂದ ಅವ್ರಿಗೆ ಭಾಳ ಅನುಕೂಲ ಆಗ್ತದೆ.
ಅನುಕೂಲ. ಹೌದು,
ಆ ಕಾರಣದಿಂದಾಗಿ ಅವರಿಗೆ ರಾಜಕೀಯದಲ್ಲಿ ಬರಲಿಲ್ಲ ಅಂದ್ರೂ ಕೂಡ ಅದು ಅವರು ತಲೆಯಲ್ಲಿ ಅದನ್ನು ಇಟ್ಕೋಬೇಕು. ಅಂದರೆ ಒಂಥರ ಅದರ ಬಗ್ಗೆ ನಾಲೆಜ್ ಇರಬೇಕು, ಐಡಿಯಾಲಜಿ ಇರಬೇಕು.
ನಾಲೆಜ್ ಇರಬೇಕು, ಅದರ ಬಗ್ಗೆ ಐಡಿಯಾಲಜಿ ಇರಬೇಕು. ಹೌದು, ಸರಿ ಸರ್, ಓಕೆ, thank you.
ಸೊ
ಕೊನೆಯದಾಗಿ ಹತ್ತಿಮತ್ತೂರು ಮತ್ತು ಕಾರಡ್ಗಿ ಕ್ಷೇತ್ರದ ಮತದಾರರಿಗೆ ನಮ್ಮ news43 india ಮುಖಾಂತರ ಮುಂಬರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳ ಬಗ್ಗೆ ಒಂದು ತಾವು ಆಕಾಂಕ್ಷಿ ಆಗಿದ್ದಕ್ಕಿಂತ ಒಂದು ಹತ್ತಿಮತ್ತೂರಿನ ಮಾಜಿ ಸದಸ್ಯರಾಗಿ ಮತದಾರರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್?
ಮೊದಲನೇದಾಗಿ ನಾನು ಹತ್ತಿಮತ್ತೂರು ಕ್ಷೇತ್ರದ ಜನರಿಗೆ ನಮಸ್ಕಾರ ಮಾಡಲಿಕ್ಕೆ ಹೇಳಕ್ಕೆ ಬಯಸ್ತೇನೆ.
ಓಕೆ,
ಯಾಕಂದರೆ ಇವತ್ತು ನನಗೆ ರಾಜಕೀಯ ಭವಿಷ್ಯ ಕೊಟ್ಟಿರೋದು ಹತ್ತಿಮತ್ತೂರು ಕ್ಷೇತ್ರ.
ಹತ್ತಿಮತ್ತೂರು ಕ್ಷೇತ್ರ. ಎಸ್,
ಇವತ್ತು ಆ ಹತ್ತಿಮತ್ತೂರು ಕ್ಷೇತ್ರದಿಂದ ಮುಂಬರುವ ಕಾರಡಿಗಿ ಕ್ಷೇತ್ರದ ಎಲ್ಲ ಜನರಿಗೆ, ಮತ್ತೊಮ್ಮೆ ಎಲ್ಲ ಕಾರಡಿ ಜನರಿಗೆ ನಾ ಕೇಳೋದು ಒಂದೇ, ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ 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 ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ತಮ್ಮೆಲ್ಲರಿಗೂ ಬೇಡ್ಕೊಳಕ್ಕೆ ಹೋಗಲಿ.
Thank you sir. ಇಷ್ಟೊತ್ತಿನವರೆಗೆ ಶಿವರಾಜ್ ಹನುಮಂತಪ್ಪ ಅಮರಾಪುರ ಅವರೇ ನಮ್ಮ news43 india ದ ಈ ವಿಶೇಷ ಸಂದರ್ಶನದಲ್ಲಿ ಮತ್ತು ನಿಮ್ಮ ಪರ್ಸನಲ್ ಕೆಲಸದಿಂದ ಅನ್ನೋದಕ್ಕಿಂತ ಒಂದು ಮತದಾರರ ಒಂದು ಬೇರೆ ಕೆಲಸದಿಂದ ತಾವು ಹೋಗೋದು ಸಂದರ್ಭದಲ್ಲಿನೂ ಕೂಡ ಒಂದು ನಮ್ಮ news43 india ಗೆ ನಿರಾಸೆ ಮಾಡದಂತೆ ಮತ್ತು ಈ ಸಂದರ್ಶನಕ್ಕೆ ನಿಮ್ಮ ಒಂದು ಪ್ರೈವೇಟ್ ವೆಹಿಕಲ್ ಅಲ್ಲಿ ಕೂಡ ತಾವು ಒಂದು ಅವಕಾಶ ಮಾಡಿಕೊಟ್ರಿ.
ಅಮರಾಪುರ
ಮತ್ತು ಈ ಅವಕಾಶ ಅನ್ನೋದಕ್ಕಿಂತ ನಾನು ಕ್ಷೇತ್ರ ಜನತೆ ಬಗ್ಗೆ ತಾವು ಇಟ್ಕೊಂಡಿರ್ತಕ್ಕಂಥ ಕಾಳಜಿ, ಕ್ಷೇತ್ರ ಜನತೆ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ನಂಬಿಕೆ, ವಿಶ್ವಾಸ, ಭರವಸೆಯಿಂದ ಮೊದಲನೆಯ ರಾಜಕೀಯ ಗುರುಗಳು ಅನ್ನಿಸ್ಕೊಂಡಿರ್ತಕ್ಕಂಥ ಹತ್ತಿಮತ್ತೂರು ಕ್ಷೇತ್ರ, ಆ ಕ್ಷೇತ್ರ ಪ್ರತಿಯೊಂದು ಮತದಾರರಲ್ಲಿ ತಾವು ಕಾರ್ಯಕ್ರಮ ತೊಡಗಿಸ್ಕೊಳ್ಳೋದ್ರಿಂದ, ಆ ಕಾರ್ಯಕ್ರಮಕ್ಕೆ ಭಾಗಿಯಾಗೋದ್ರಿಂದ ಏನು ಆ ವಿಶೇಷ ಸಂದರ್ಶನಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ಇಷ್ಟೊತ್ತುವರೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಮುಂದಿನ ಕಾರಡ್ಗಿ ಮತದಾರರಲ್ಲಿ ತಾವು ಕೂಡ ನಾನು ಚುನಾವಣೆ ರೀತಿಯಿಂದ ನಿಮಗೆ ಕೆಲಸ ಮಾಡ್ತಾ ಇಲ್ಲ, ಆದ್ರೆ ಒಂದು ಅವಕಾಶ ಬಂದ್ರೆ ಮಾಡಿಕೊಡಿ ಅನ್ನುವಂಥ ತಾವೇನು ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ರಿ, ಇದು ನನಗೆ ನಮ್ಮ news43 india ದಿಂದ ತುಂಬಾ ಆಭಾರಿಯಾಗಿರುತ್ತೇನೆ. ಆ ಮತದಾರರು ಕೂಡ ನಾನು ಕೇಳ್ಕೊಂತೇನೆ. ನಾ ಮತದಾರರಲ್ಲಿ ಕೇಳ್ಕೋದು ಒಂದೇ ವಿಷಯ, ನಿಮ್ಮ ಪರವಾಗಿ ನಿಮ್ಮ ಬಗ್ಗೆ ಚಿಂತನೆ ಮಾಡುವಂತ ವ್ಯಕ್ತಿ ಅದು ಯಾರಾದ್ರೂ ಇದ್ರೆ ಅವರಿಗೆ ನಿಮ್ಮ ಪರವಾಗಿ ಕಾಳಜಿ ಮಾಡುವಂತ ವ್ಯಕ್ತಿಗೆ ಮತ ಕೊಡಿ ಅಂತ ನಾನು ಕೇಳುತ್ತಾ ಈ ಸಂದರ್ಶನಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
news43 ಅವರಿಗೆ ಯಾವತ್ತಲೂ ಕೂಡ ನಾನು ಆಭಾರಿಯಾಗಿರ್ತೇನೆ ಅಂತ ಹೇಳಕ್ಕೆ ಬಯಸ್ತೇನೆ.
Thank you sir. ಓಕೆ ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಹತ್ತಿ ಮತ್ತೂರು ಕ್ಷೇತ್ರದ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರವಾಗಿ ಕಾರ್ಯನಿರ್ವಹಿಸ್ತಾ ಇರೋರು ಮತ್ತೆ ಮುಂಬರುವಂತ ಕಾರಡ್ಗಿ ಕ್ಷೇತ್ರದ ಪ್ರಬಲ ಆಕಾಂಕ್ಷಿ ಆಗೋದಕ್ಕೆ ಜೊತೆಯಲ್ಲಿ ಕೂಡ ಆ ಕ್ಷೇತ್ರದ ಚಿಂತನೆ ಮತ್ತು ಆ ಕ್ಷೇತ್ರ ಚಿಂತನೆ ಅನ್ನೋಕ್ಕಿಂತ ಪ್ರತಿಯೊಂದು ಕ್ಷೇತ್ರದಿಂದ ಬಂದಂತವರ ಕೆಲಸಗಳನ್ನು ಮಾಡ್ತಾ ತಲುಪಿರ್ತಕ್ಕಂಥ, ಇಲ್ಲಿಯವರೆಗೆ ಕಾರ್ಯನಿರ್ವಹಿಸ್ತಾ ಇರುವಂತ, ಈ ಕ್ಷೇತ್ರದ ಬಗ್ಗೆ ಚಿಂತನೆ ನಡೆದಿರ್ತಕ್ಕಂಥ ಶಿವರಾಜ್ ಹನುಮಂತಪ್ಪ ಅಮರಾಪುರ್ ಇವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು ಮುಂದಿನ ದಿನಮಾನಗಳಲ್ಲಿ ಇವರ ರಿಸಲ್ಟ್ ಏನಾಗಬಹುದು ಅನ್ನೋದು ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ. ಅಲ್ಲಿವರೆಗೆ ನೋಡ್ತಾ ಇರಿ news 43 India. ಜೈ ಹಿಂದ್.